ಬೇಕೇ ಬೇಕು, ನ್ಯಾಯ ಬೇಕು. ಕೆಲಸ ಕೊಡಿ, ಕೂಲಿ ಕೊಡಿ, ಇಲ್ಲದರೆ ಕುರ್ಚಿ ಬಿಡಿ.
ಹತ್ತು ಜನ ಸಂಘನಾಗ ಅದೇವ್ರಿ ನಾವು. ಹತ್ತು ಜನದ ಹೆಸರು ಹಾಕೊಟ್ರ ಅವ್ರು ತಗೋದಿಲ್ರಿ. ಇದು ಪೂರ್ತಿ ಮಾಡ್ಕೊಂಬ ಅಂತಾರ್ರಿ. ನಾವ್ ಮತ್ ಪೂರ್ತಿ ಮಾಡಾಕ ಮತ್ ಬ್ಯಾರೆ ಮಂದಿ ಕಡೆ ಹೋಗಿ ಮತ್ ಇಷ್ಟ್ ಇಷ್ಟ್ ಕೇಳ್ಬೇಕಾಕೇತ್ರಿ.
ಪಂಚಾಯತಿಗೆ ಬಂದ್ರ ನಮ್ಗ ದಾಜ ಮಾಡೋಂಗಿಲ್ರಿ ಅವ್ರ. ರೆಸಿಪ್ಟ್ ಕೊಡಂದ್ರನು ಅವ್ರ ಕೊಡ್ತಾರ ಇವ್ರ ಕೊಡ್ತಾರ ಅಂತ ಹೇಳ್ಬಿಡ್ತಾರ್ರಿ.
ನಾವು ಕುಲ್ಕಾರ್ರಿ ಬಂದ್ ಕ್ಯಾಶಿ ಇಲ್ಲಿ ಕೆಲ್ಸ ಕೇಳ್ರ ಕೆಲ್ಸ ಕೊಡಾರ ನೋಡ್ರಿ ನಮ್ಗ. ಇಲ್ಲಿ ಬಂದ್ರ ಪಿಡಿಯೋನು ಇರಂಗಿಲ್ಲ, ಯಾರು ಇರಂಗಿಲ್ರಿ. ಎಲ್ಲಾರು ಬಂದ್ರ ನಮ್ ಮಾತಾಡ್ಸಕ ತಯಾರಿಲ್ರಿ ಅವ್ರ.
ಇವ್ರು ಉಳ್ಕಾದಾರ ಒಳಗಿದ್ದಾರು, ಏ ಅವ್ರು ಹೋದ್ರ ನಮ್ಗೇನ್ ಮಾಡಕ್ ಬರಂಗಿಲ್ಲ, ಅವ್ರಿಗೆ ಭೇಟಿ ಆಗ್ರಿ ಅಂತೇಳಿ ಇವ್ರು ಅಂತಾರ. ಅಲ್ಲಿಂದ ನಾವ್ ಏನ್ ಮಾಡೋಣ್ರಿ?
ಮತ್ ನೂರ್ ಹಜರಿ ಆಗೋ ಮಟ ನಮಗ ಈಗ ಖಾಯಂ ಕೆಲಸ ಕೊಡ್ಬೇಕಂತ ಹೇಳಿ ಕೇಳ್ಕೊತೀವ್ರಿ ನಾವು.
ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಒಟ್ಟ ಸಮಾಜ ಏನ್ ಅನ್ನೋದು ಕೇಳೋಂಗಿಲ್ರಿ ಅವ್ರು.
ಒಂದ್ ದಿವ್ಸ ಎರಡ್ ದಿವ್ಸ ಹಿಂಗ ಕೊಡಾತಾರಿ ಕೆಲ್ಸ. ತಿಂಗಳಕ್ಕೊಮ್ಮೆ ಹಿಂಗ್ ಕೆಲ್ಸ ಕೊಡಾತಾರ ನಮ್ಗ. ಕೆಲ್ಸ ಕೊಡಂದ್ರ ತಯಾರ ಇಲ್ರಿ. ಬಂದ್ರ ಪಂಚಾಯತಿಗೆ ಇದ ಅದ ಮಾಡವಲ್ರಿ ನಮ್ಗ. ನಾವಂದ್ರ pdo ಮತ್ತ ಹೋಗ್ಬಿಡ್ತಾರ್ರಿ, ಅಲ್ಲೇ ಕೊಡ ಅಂತ ಹೇಳಿ ಅಲ್ಲೇ ಒಳಗ್ ಕೊಡ್ರಿ ಅಂತ ಹೋಗ್ಬಿಡ್ತಾರ್ರಿ ಅವ್ರು.
ಯಾವ ಏನಂತ?
ಏನು ಇಲ್ರಿ, ಹಿಂಗ್ ಬಂದ್ ಗುಟ್ಲೆ ಹೋಗ್ಬಿಡ್ತಾರಿ ಹಿಂಗ.
ಒಬ್ಬೊಬ್ರು ಒಬ್ಬೊಬ್ರು ಎದ್ದು ಹೋಗ್ಬಿಡ್ತಾರೆ.
ಹ್ಮ್ ಬಾಳ ಸಲ ಆತ್ರಿ ಬಂದ ಸುಟ್ಲ ಹಿಂಗ ಮಾಡಾತಾರ ನಮ್ಗ.
ಭಾಳ ಸಲ ಆತ್ರಿ.
ಕೆಲ್ಸ ಬೇಕ, ಎನ್ ಎಂ ಆರ್ ಬೇಕಂತ ಕುಂತೇವ್ರ ನಾವ್.
ಕೆಲ್ಸ ಬೇಕಂತ ಕುಂತೀವ್ರಿ.
ಇವತ್ ಬೇಕಂತ ಕುಂತೇವ್ರ ನಾವ್. ಎನ್ ಎಂ ಆರ್ ಬೇಕಂತ ಕುಂತೇವ್ರ ನಾವ್.
ಹ್ಞೂ ರೀ.
ಏಳ್ ದಿವ್ಸದ್ ಕೆಲ್ಸ ಬೇಕಂತ ಕುಂತೇವ್ರ ನಾವ್ ಇಲ್ಲಿ ಫಾರಂ ಕೊಟ್ಟಲ್ಲಿ.
ಕೆಲಸ ಕೊಡಿ, ಕೂಲಿ ಕೊಡಿ, ಇಲ್ಲವಾದರೆ ಕುರ್ಚಿ ಬಿಡಿ. ಕೆಲಸ ಕೊಡಿ, ಕೂಲಿ ಕೊಡಿ, ಇಲ್ಲವಾದರೆ ಕುರ್ಚಿ ಬಿಡಿ.
ಹ್ಞೂ ರೀ.
ಇವತ್ ಬೇಕಾರ ನಮ್ ಕೆಲ್ಸ ಕೊಟ್ಟ ಮೇಲೆ ಹೋಗಾರ ನಾವ್.
ಈಗ ಹೋಗಿ ಅವ್ರನ್ನ ಏನಂದ್ರಿ?
ಕೇಳೇವ್ರಿ ನಾವ್. ಅವ್ರಗ್ ಹೋಗ್ಬಿಟ್ರ ಒಳಗ್ ಕೊಡ್ರಿ ಅಲ್ಲೇ ಕೊಡ್ತಾರಂತ ಹೋಗ್ಬಿಟ್ರ ಅವ್ರ. ಹ್ಮ್ ಹ್ಮ್ ಪಿಡಿಯೋರಿ.
ಹಾಂ ಹಾಂ ಯಾರ್ರೀ? ಪಿ ಡಿ ಅವರು.
ಹ್ಮ್ ಈಗ ಕೇಳೇವ್ರಿ, ಏನಂತಾರ ರಶೀಟಿ ಕೊಟ್ರ ಮೊದಲ್ ಕೊಡಂಗಿಲ್ಲ ಅಂದ್ರಿ, ಈಗ ಮತ್ತ ಕೊಟ್ಟಾರಿ ರಶೀಟಿ ನಮಗ್.
ನಮಗ ಇಲ್ಲಿ ವಾರ ವಾರ ನಾವು ಬಂದ್ ಬಂದ್ ಇಲ್ಲಿ ಎನ್ ಎಮ್ ಆರ್ ಕೇಳ್ತೀವ್ರಿ. ಇವ್ರು ಇರೋಗಿಲ್ರಿ ಪಂಚಾಯತ್ಯಾಗ. ಬಂದ್ರೆ ಇವ್ರು ಅವ್ರು ಅದಾರ ಇವ್ರು ಅದಾರ ಅಂತೇಳಿ ನಮ್ಗೆ ತೆಪ್ಪಿ ತೆಪ್ಪಿಸಿ ಇವ್ರು ಹೊರಗೆ ಹೋಗ್ತಾರ್ರಿ. ಇಲ್ಲಿ ಬಂದಿಂದ ನಮಗ ಮೂರ್ ದಿನ ಐದು ದಿನ ಇಷ್ಟ ಕೊಡತ್ತಾರ್ರಿ ಎನ್ ಎಮ್ ಆರ್. ಅಲ್ಲಿಂದ ಇಲ್ಲಿ ಬಂದ್ ಕೂಡಲೇ ಇವ್ರು ಪಂಚಾಯತ್ಯಾಗ ಪಿ ಡಿ ಒನು ಎದ್ದು ಹೋಗ್ಬಿಡ್ತಾನ್ರಿ, ಸೆಕ್ರೆಟ್ರಿ ಎದ್ದು ಹೋಗ್ಬಿಡ್ತಾನ. ಹಿಂದಗಡೆ ಇವ್ರು ಉಳ್ಕಾದಾರ ಒಳಗಿದ್ದಾರು, ಏ ಅವ್ರು ಹೋದ್ರ ನಮ್ಗೇನ್ ಮಾಡಕ್ ಬರಂಗಿಲ್ಲ, ಅವ್ರಿಗೆ ಭೇಟಿ ಆಗ್ರಿ ಅಂತೇಳಿ ಇವ್ರು ಅಂತಾರ. ಅಲ್ಲಿಂದ ನಾವು ಏನ್ ಮಾಡೋಣ್ರಿ? ಈಗ ದೀಪಾವಳಿನಿಂದ ನೋಡ್ರಿ, ಹಾ ಇದ ಸಮಸ್ಯೆ ಮಾಡತ್ತಾರ ನಮ್ಗೆ. ಅದ ರೀ ಈಗ ಇದು ಕಾಲುವೆ ಹೊಳಿ ಹೊತ್ತೋದ್ರಿ. ಕೆರೆ ಕೆಲಸಾರ ಈಗ ನೀರ್ ಐತೆ ಅಂತೇಳಿ ಅದ್ರ ಕೊಡ್ಲಿಲ್ರಿ ನಮಗೆ. ಆ ಬಳಕ ಈ ರಸ್ತೆ ಬಯಲು ಮಾಡೋದ್ರಿ, ಗಟಾರ ಬೆಳೆಯೋದು ಅದನ್ನು ಕೊಡತ್ತಾರ್ರಿ. ಈಗ ರೀ ಈಗ ಬಂದು ನಾವು ಕುಂತೇವ್ರಿ, ಬಂದು ಕೇಳೋಕೆ ಬಂದೇವಿ ಬರೋ ಮಟ ಅಂತಂದ್ರೆ ಅವ್ರು ಒಬ್ಬೊಬ್ರು ಒಬ್ಬೊಬ್ರು ನಮ್ಗೆ ನೋಡಿ ಎದ್ದು ಹೋಗ್ಬಿಟ್ರಿ. ಪಿ ಡಿ ಒನು ಸೆಕ್ರೆಟ್ರಿ ಹಾಂ ಮೀಟಿಂಗ್ ಐತಿ ಅದೈತಿ ಇದೆ ಅಂತೇಳಿ. P D O ಇವ್ರಿ ಪ ಮನಿಯಾರ kalghatgiಯಿಂದ ಬರ್ತಾರೆ ಅವ್ರು, ಮನಿಯಾರ ಅಂತೇಳಿ. ಈಗ ಬರ್ತಾರ್ರಿ, ಯಾವಾಗಾರ ಬರ್ತಾರೆ, ಯಾವಾಗಾರ ಹೋಗ್ತಾರ್ರಿ. ಒಟ್ಟು ಟೈಮ ಇಲ್ರಿ, ಹೋಗಿ ಬಿಡ್ತಾರ್ರಿ. ಒಟ್ಟ ಸಮಾಜ ಏನು ಅನ್ನೋದು ಕೇಳೋಂಗಿಲ್ರಿ ಅವ್ರು. ನಮ್ಮ ಕೆಲಸ ಈಗ ಮತ್ತು ನೂರು ಹಜರಿ ನಮಗೆ ಬೇಕಲ್ರಿ. ಈಗ ಐವತ್ತು ಒಬ್ರು ಆಗ್ಯಾವ್ರಿ, ಹೆಚ್ಚಿಗೆನೂ ಆಗ್ಯಾವ್ರಿ, ಒಬ್ಬೊಬ್ರು ಐವತ್ತು ಆಗಿಲ್ರಿ. ಇವರು ಕೇಳಿದ್ರೆ ಕೊಡಾಕ್ ತಯಾರಿಲ್ರಿ ಅಷ್ಟ್ರು ನೂರು ನೂರು ಹಜರಿ.
ಹತ್ತು ಜನ ಸಂಘನಾಗ ಅದೇವ್ರಿ ನಾವು. ಹತ್ತು ಜನದ ಹೆಸರು ಹಾಕೊಟ್ರ ಅವ್ರು ತಗೋದಿಲ್ರಿ. ಇದು ಪೂರ್ತಿ ಮಾಡ್ಕೊಂಬ ಅಂತಾರ್ರಿ. ನಾವ್ ಮತ್ ಪೂರ್ತಿ ಮಾಡಾಕ ಮತ್ ಬ್ಯಾರೆ ಮಂದಿ ಕಡೆ ಹೋಗಿ ಮತ್ ಇದನ್ನ ಇಷ್ಟ್ ಕೇಳ್ಬೇಕಾಕೇತ್ರಿ. ಅದ್ ತಗೋದಿಲ್ರಿ ಅವ್ರು. ತಗೊಂಡ್ರು ಮತ್ ಅದ್ರ ನಮ್ ಕೆಲ್ಸ ಹಾಕೊಡುವಾರ ಆಗ್ಯಾರ್ರಿ ಅವ್ರು. ಬರೇ ಈಗ ನಮ್ಮ ಒಬ್ಬೊಬ್ರು ಒಂದ್ ಇಪ್ಪತ್ ಇಪ್ಪತ್ತಾರು ಅಷ್ಟ ಆಗ್ಯಾವ್ರಿ. ಮತ್ ನೂರ್ ಹಜರಿ ಆಗೋ ಮಟ ನಮಗ ಈಗ ಖಾಯಂ ಕೆಲ್ಸ ಕೊಡ್ಬೇಕಂತ ಹೇಳಿ ಕೇಳ್ಕೊತೀವ್ರಿ ನಾವ್.
ಪಂಚಾಯತಿಗೆ ಬಂದ್ರ ನಮ್ಗ ದಾಜ ಮಾಡೋಂಗಿಲ್ರಿ ಅವ್ರ. ರೆಸಿಪ್ಟ್ ಕೊಡಂದ್ರನು ಅವ್ರು ಕೊಡ್ತಾರ ಇವ್ರು ಕೊಡ್ತಾರ ಅಂತ ಹೇಳ್ಬಿಡ್ತಾರ್ರಿ. ಮತ್ರಿ ಎರಡ್ ದಿನದ ಮೂರ್ ದಿನದ ತೆಗೆದ್ ಕೊಡತ್ತಾರ್ರಿ. ಆ ಅಮೌಂಟ್ ಇಲ್ಲ, ಇದಿಲ್ಲ, ಅದಿಲ್ಲ, ಎಲ್ಲಿದ್ ಹೊಸ ಕೆರೆಯಾಗ ಐತಿ ಅಮೌಂಟ್, ಮತ್ತ ಇಲ್ಲಿಗ ಅಂತ ಹೇಳಿ ಒಂದ ದಿನದ ಕೊಡ್ತಾರ್ರಿ, ಎರಡ್ ದಿನದ ಕೊಡತ್ತಾರ್ರಿ. ಮತ್ತ ಬ್ಯಾಸ್ಗ್ಯಾಗ ಕೊಡಂದ್ರನು ಬ್ಯಾಸ್ಗ್ಯಾಗ ಕೊಡಂಗಿಲ್ರಿ ಅವ್ರು ನಮ್ಗ. ಮಳಿ ಯಾವಾಗ ಬರ್ತೈತಿ ನೋಡ್ರಿ, ಕೆರಿ ಯಾವಾಗ ತುಂಬತೈತಿ ನೋಡ್ರಿ, ಅವಾಗನ ನಮ್ಗ್ ಕೆಲ್ಸ ಶುರು ಮಾಡ್ತಾರ್ರಿ. ಅವಾಗ ಕೇಳಾಕ್ ಬಂದ್ರ ಏ ಕೆರಿ ತುಂಬೈತಿ, ಅದ ಇಲ್ಲ, ಕೆಲ್ಸ ಇಲ್ಲ, ಏನಿಲ್ಲ ಅಂತಾರ್ರಿ ಅವ್ರು. ಹಾ ಬೇಕ್ರಿ ನಮ್ಗ ನೂರ್ ಹಾಜರಿ ಕೊಡ್ ಕೊಡತಾರಲ್ರಿ ಅವ್ರು, ನಮ್ಗ್ ನೂರ್ ಹಾಜರಿನ ಬೇಕ್ರಿ ನಮ್ಗ. ದೀಡ್ ನೂರ್ ಐತ್ರಿ ಏನ್ರಿ ಏನ ದೀಡ್ ನೂರ್ ಹ್ಮ್ ಅದ ಅಷ್ಟ್ ಕೊಡ್ಬೇಕ್ರಿ ನಮ್ಗ. ದೀಡ್ ನೂರ್ ಹಾಜರಿ ಕೊಟ್ರ ನಮ್ಗ ನಾ ನಮ್ ಏನು ಲಗ್ತ ಬರಂಗಿಲ್ರಿ ನಾವ್ ಇಲ್ಲಿ. ಏನು ಸಮಸ್ಯೆ ತಗೊಂಡು ಬರಂಗಿಲ್ರಿ ನಾವ್. ಕೊಡ್ಲಿಲ್ಲ ಅಂದ್ರ ಮತ್ ಏನ್ ಮಾಡ್ಬೇಕ್ರಿ? ಮ್ಯಾಲ್ ಹೊಕ್ಕೇವ್ರಿ ನಾವ್, ಮ್ಯಾಲ್ ಹೊಕ್ಕೇವ್ರಿ ನಾವ್. ಇಲ್ಲಿದ್ರ ಇಲ್ಲೇ ಕುಂದಿರ್ತೇವ್ರಿ ನಾವ್ ಪಂಚಾಯತ್ಯಾಗ್ರಿ.
ನಾವ್ ಕುಲ್ಕಾರ್ರಿ. ಬಂದ್ ಕ್ಯಾಶಿ ಇಲ್ಲೇ ಕೆಲ್ಸ ಕೇಳ್ರ ಕೆಲ್ಸ ಕೊಡಾರ ನೋಡ್ರಿ ನಮ್ಗ. ನೂರ್ ಹಜರಿ ಅದಾವ್ರಿ ನಮಗ್ ಕೊಡೋವ್. ಇಲ್ಲಿ ಬಂದ್ರ ಪಿಡಿಯೋನು ಇರಂಗಿಲ್ಲ, ಯಾರು ಇರಂಗಿಲ್ರಿ. ಎಲ್ಲಾರು ಬಂದ್ರ ನಮ್ ಮಾತಾಡ್ಸಕ ತಯಾರಿಲ್ರಿ ಅವ್ರ. ಮತ್ತ ಅಲ್ಲಿಂದ ಎಲ್ ಕೆಲ್ಸ ಐತಿ ನಮ್ಗ ನೀರ್ ತುಂಬೇಕ್ ಕೆರ್ಯಾಗ, ಮತ್ ನಾವ್ ಎಲ್ ಕೆಲ್ಸ ಕೊಡೋನು ಇಲ್ಲ ಅಂತ ಅನ್ನತಾರ್ರಿ. ಮತ್ತ ಎರಡ್ ಮೂರ್ ತಿಂಗಳದಾಗ ಮೂರ್ ಹಜರಿ ಕೊಟ್ರ ನಮ್ದ್ ಹೊಟ್ಟಿ ಹೆಂಗ್ ತುಂಬೇಕ್ರಿ? ಹಿಂಗ್ ಮಾಡ್ಕ್ಯಾಸಿ ನಮ್ಗ ಏನು ದಾದ ಮಾಡೋದ್ ನೋಡ್ರಿ ಇಲ್ಲಿ ಪಂಚಾಯತ್ಯಾಗ್ರಿ. ನಾವ್ ಬಂದ್ ಬಂದ್ ನ್ಯಾಯ ಮಾಡಾಕತ್ತಾರ ಅಂದ್ರ ಬಾಗ್ಲಾಕ್ ಬಿಡ್ತಾರ ನೋಡ್ರಿ ಅವ್ರು. ಮತ್ತ ಹೆಂಗ್ ಮಾಡೋದ್ರಿ ಈಗ ನಮ್ದ? ನಮ್ಗ್ ನೂರ್ ಹಜರಿ ಕೊಡ್ಬೇಕ್ ನೋಡ್ರಿ. ಒಂದ್ ನಾಕ್ ಹಜರಿ ಐದ್ ಹಜರಿ ಆದ ಆತೇನ್ರಿ ನಮ್ದ? ನಮ್ ಹೊಟ್ಟಿ ಹೆಂಗ್ ತುಂಬಿಸ್ಕೋಬೇಕ್ರಿ? ಬಡ್ರ ಮಂದಿ ಬಾಗಲ ಹಾಕತಾರ್ರಿ. ಮತ್ತ ಅಲ್ಲಿಂದ ಇದ್ರಂದ್ರ ಯಾರು ಇಲ್ಲ ಅಂತ ಹೊಳ್ಳಿ ಕಳ್ಸಾತಾರ್ರಿ ನಮ್ಗ. ಮಾತಾಡ್ಸಾವಾರ್ರಿ. ಎದಕ್ ಬಂದಿದಿ ನಡಿಮಾ ಅಂತಾರ. ನಾವ್ ಏನ್ ಮಾಡೋನ್ರಿ? ಹಾ pdo ಇದ್ದಾಗ ಬಾ ಅಂದ್ರ ಅವ್ರ pdo ಹೋಗ್ಬಿಡ್ತಾನ್ರಿ ನಮ್ಗ್ ನೋಡ್ ಕ್ಯಾಶಿ. ಒಳಗೂ ಬರಂಗಿಲ್ರಿ. ನಮ್ಗ್ ಮಾತಾಡ್ಸಿದ್ರು ನಡಿ ನಡಿಯಮ್ಮ ಭಾಳ ಮಂದಿ ಅದಾರ ಪಂಚಾಯತ್ಯಾಗ ಯಾರು ಇಲ್ಲೇನ, ನಾ ಒಬ್ಬನ ಅದೇನಿ, ನನ್ನಂತಾರ ಹತ್ತ್ ಮಂದಿ ಅದಾರ ಹೋಗ್ರಿ ಅಲ್ಲಿ ಇಟ್ಟೇವ್ ಅಂತ ಹೇಳ್ತಾರ್ರಿ. ಮತ್ ನಾ ಅವ್ರಿಗೆ ಕೇಳಾಕತ್ರ pdo ಕೇಳ್ರಿ, ಅವ್ರ್ ಕೇಳ್ರಿ, ಇವ್ರ್ ಕೇಳ್ರಿ ಅಂತ ಅವ್ರ ಅಂತಾರ್ರಿ. ನಾವ್ ಏನಂತ ಹೇಳೋನೇನ್ರಿ ಅವ್ರಿಗೆ?
ಬೇಕೇ ಬೇಕು, ಕೆಲಸ ಕೊಡಿ, ಕೂಲಿ ಕೊಡಿ.
ನಮ್ಮ sangameshwar ಗ್ರಾಮ panchayat ವ್ಯಾಪ್ತಿಯಲ್ಲಿ ಸುಮಾರು ಪ್ರತಿದಿನ ಎಂಟುನೂರಕ್ಕೂ ಮೇಲ್ಪಟ್ಟು ಕೂಲಿ ಕಾರ್ಮಿಕರು ಇಲ್ಲಿ ಕೆಲಸಕ್ಕೆ ಬರ್ತಾ ಇದ್ದಾರೆ. ನಮ್ಮಲ್ಲೇ ಒಂದು ದೊಡ್ಡ ಕೆರೆ ಅಂತಿದೆ. ದೊಡ್ಡ ಕೆರೆಯಲ್ಲಿ ನಾವು ಪ್ರತಿ ವರ್ಷ ಅಲ್ಲಿ ಕೆಲಸವನ್ನು ಕೊಡ್ತಾ ಇದ್ವಿ. ಈ ವರ್ಷ ಮಳೆಯಾಗಿ ಏನಾಗಿದೆ, ಕೆರೆ ಪೂರ್ತಿ ತುಂಬಿರುವುದರಿಂದ ನಮಗೆ ಯಾರಾದರೂ ಕೆಲಸ ಕೇಳಿ ಕೊಟ್ಟಿರುವಂಥ ಸಿಕ್ಸ್ ನಂಬರ್ಗಳನ್ನು ನಾವು ಅರಣ್ಯ ಇಲಾಖೆಯವರಿಗೆ ಮತ್ತು panchayat ರಾಜ್ ಇಂಜಿನಿಯರಿಂಗ್ ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಿಗೆ ಅವುಗಳನ್ನು ಕೊಟ್ಟಿದ್ದೀವಿ. ಅಲ್ಲಿಂದ ಇವತ್ತಿನವರೆಗೆ ಸದರಿ ಕೂಲಿಕಾರರಿಗೆ ಕೆಲಸ ಕೊಡ್ತಾ ಬಂದಿದ್ದೇವೆ. ಈಗ ಮುಂದಿನ ಒಂದು ಕಾಮಗಾರಿಗಳು ನಮ್ಮಲ್ಲಿ ಕೆರೆ ತುಂಬಿರೋದ್ರಿಂದ ಬೇರೆ ಕ್ರಿಯಾಯೋಜನೆಯನ್ನು ಮಾಡಿ ನಾವು ತಾಲೂಕ್ ಪಂಚಾಯತಿಗೆ ಸಲ್ಲಿಸಿದ್ದೇವೆ. ಆ ಕ್ರಿಯಾಯೋಜನೆಯಲ್ಲಿರುವಂಥ ಕಾಮಗಾರಿಗಳನ್ನು ನಾವು ಈಗಾಗಲೇ ಐದು ಕಾಮಗಾರಿಗಳನ್ನು ಕ್ರಿಯೇಟ್ ಮಾಡಿ ಸದರಿ ಕೂಲಿಕಾರರಿಗೆ ಕಳೆದ ಒಂದು ಎರಡು ತಿಂಗಳಿಂದ ಆ ಕೆಲಸಗಳನ್ನು ಕೊಡ್ತಾ ಬಂದಿದ್ದೇವೆ. ಇನ್ನುಳಿದ ಕಾಮಗಾರಿಗಳನ್ನು ಮತ್ತೆ ಈಗ ಹೊಸದಾಗಿ ಅವುಗಳನ್ನು nrega ಸಾಫ್ಟ್ನಲ್ಲಿ ಸೃಜನೆ ಮಾಡಿಕೊಂಡು ಕೆಲಸ ಕೇಳಿ ಬರುವಂಥ ಆರು ನಂಬರ್ ತುಂಬಿಕೊಡುವಂಥ ಕೂಲಿಕಾರರಿಗೆ ನಾವು ಕೆಲಸವನ್ನು ಕೊಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ವಿ. ಆ ಪ್ರಕಾರ ಎಲ್ರಿಗೂ ಕೆಲಸ ಕೊಡುವಂಥ ವ್ಯವಸ್ಥೆ ಮಾಡಿಕೊಂಡಿದ್ದೀವಿ. ಲೇಬರ್ಗಳ ಸಂಖ್ಯೆ ಹೆಚ್ಚಿರುವುದರಿಂದ ಮತ್ತು ಅವುಗಳಲ್ಲಿ ವಿವಿಧ ಗುಂಪುಗಳಿರುವುದರಿಂದ ಆ ಗುಂಪುಗಳಲ್ಲಿ ಪ್ರತ್ಯೇಕವಾಗಿ ಅವರು ಕೆಲಸವನ್ನು ಕೊಡೋದ್ರಿಂದ ಹಾಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ನಾವು ಎಲ್ರಿಗೂ ಸೇರಿನೇ ಎನ್ ಎಮ್ ಆರ್ ತೆಗಿಬೇಕಾಗ್ತದೆ. ಪ್ರ ಒಂದೊಂದು ಈಗ ಒಂದು ಒಮ್ಮೆ ಒಬ್ಬರು ಏನಂತಾರೆ, ನಮ್ಮ ಗುಂಪಿನವ್ರಿಗೆ ಅಷ್ಟೇ ಸಪ್ರೇಟ್ ಕೊಡ್ರಿ, ಮತ್ತೊಂದು ಗುಂಪಿನವ್ರಿಗೆ ಸಪ್ರೇಟ್ ಕೊಡ್ರಿ ಅಂದ್ರೆ ಆ ರೀತಿ ಮಾಡ್ಲಿಕ್ಕೆ ಬರಲ್ಲ. ಆದ್ದರಿಂದ ನಾವೇನು ಮಾಡ್ತಾ ಇದ್ದೀವಿ ಸರ್, ಈಗ ಎಲ್ರಿಗೂ ಸೇರಿನೇ ಎನ್ ಎಮ್ ಆರ್ ತೆಗಿತಾ ಇದ್ದೀವಿ.
ಸರ್, ಎಷ್ಟು ಗ್ರೂಪ್ಗಳದಾವೆ ಸರ್ ಇಲ್ಲಿ?
ಆಯಿತು. ಇಲ್ಲಿ ಪ್ರತಿದಿನ ಬರುವಂಥ ಲೇಬರ್ಗಳ ಸಂಖ್ಯೆ ಸುಮಾರು ಏಳ್ನೂರ ಎಂಬತ್ತು ಜನ ಲೇಬರ್ಗಳು ಬರ್ತಾ ಇದ್ದಾರೆ. ಅದರಲ್ಲಿ ಇಪ್ಪತ್ತು ಜನರಿಗೆ ಒಂದು ಗುಂಪು ಅಂತ ಇರ್ತದೆ. ಕೆಲವೊಬ್ಬರು ಹೆಚ್ಚು ಇಪ್ಪತ್ತೈದು ಜನನೂ ಗುಂಪಿನಲ್ಲಿದ್ದಾರೆ. ಈ ರೀತಿಯಾಗಿ ಹೆಚ್ಚು ಕಡಿಮೆ ಒಂದು ಐವತ್ತರವತ್ತು ಗುಂಪುಗಳು ಆಗ್ತವೆ ಇಲ್ಲಿ.
ಸರ್, ತಾವು ಆ ಕೂಲಿಕಾರರು ಬಂದ ತಕ್ಷಣ, ಕೇಳಕ್ಕೆ ಬಂದ ತಕ್ಷಣ ನೀವು ಎದ್ದು ಹೋಗ್ತೀರಂತಲ್ಲ, ಆರೋಪ ಮಾಡ್ತಾ ಇದ್ದಾರೆ.
ಕೂಲಿಕಾರರು ಬಂದ ತಕ್ಷಣ ಎದ್ದು ಹೋಗೋದಿಲ್ಲ. ನಾನು ನಾನು ಬೆಳಿಗ್ಗೆ ಒಂಬತ್ತುವರೆಗೆ ಬಂದಿರ್ತೇನೆ. ಇವರು ಬೆಳಿಗ್ಗೆ ಒಂಬತ್ತುವರೆಯಿಂದನೇ ಅಲ್ಲಿ ಜನ ಇದ್ದಾರೆ. ಯಾರಾದರೂ ಒಬ್ಬರು ನಾವು ಹೋಗೋ ಹೊತ್ನ್ಯಾಗ ಅವ್ರು ಬಂದಿರ್ತಾರೆ. ನಾ ಎಲ್ಲಾರು ಇಲ್ಲಿ ಫೀಲ್ಡ್ ವಿಸಿಟ್ಗೆ ಹೋಗೋ ಹೊತ್ನ್ಯಾಗ ಅಥವಾ ಯಾವ್ದಾದ್ರು ಮನಿ ಜಿ ಪಿ ಎಸ್ ಅಥವಾ ಕರ ವಸೂಲಿ ಮಾಸಾಚರಣೆಗೆ ಹೋಗುವಾಗ ಬಂದಿರ್ತಾರೆ. ಬಂದು ಹೋಗೋ ಹೊತ್ನ್ಯಾಗ ಕುಂದ್ರಿ ನಾ ಬರ್ತೇನೆ ಅಂತ ಹೇಳ್ತೇನೆ. ಆ ರೀತಿ ಮತ್ತೆ ನಾನು ರಿಟರ್ನ್ ಬಂದಿರ್ತೇನೆ. ಬಂದು ಅವ್ರದ್ದು ಏನೈತಿ ಸಾಲ್ವ್ ಮಾಡಿರ್ತೇನೆ.
ಸರ್, panchayat ಒಳಗೆ ಯಾರೂ ನಮ್ಗೆ ರೆಸ್ಪಾನ್ಸ್ ಕೊಡಲ್ಲ. ನಾವು ಬಂದ್ಗುಟ್ಲೆ ಕದ ಹಾಕಿರ್ತಾರೆ, ಏ ನಡ್ರಿ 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 ಅಂತ ಹೋಗ್ತಾರೆ.
ಈಗ ಯಾರೂ ರೆಸ್ಪಾನ್ಸ್ ಕೊಡದೇ ನಮ್ಮದು ಇಪ್ಪತ್ತೆರಡು ಸಾವಿರ ಮಾನವ ದಿನಗಳ ಟಾರ್ಗೆಟನ್ನು ನಮಗೆ ಟಿ ಪಿಯಿಂದ ಕೊಡೋದಿಲ್ಲ. ನಾವು ರೆಸ್ಪಾನ್ಸ್ ಕೊಟ್ಟಿದ್ದೀವಿ ಅಂತಲೇ ನಮಗೆ ದೊಡ್ಡ ಟಾರ್ಗೆಟನ್ನು ಕೊಟ್ಟಿರ್ತಾರೆ. ನಾವು ರೆಸ್ಪಾನ್ಸ್ ಕೊಡದೇ ಇದ್ದರೆ ನಾವು one of the highest mandays creator ಆಗಲ್ಲ. ಈಗಾಗಲೇ ಸುಮಾರು ನಾವು ಶೇಕಡ ಐವತ್ತರಷ್ಟು ಮಾನವ ದಿನಗಳನ್ನು ಐವತ್ತು ಪರ್ಸೆಂಟ್ ಒಂದು ವರ್ಷಕ್ಕೆ ಏನು ಮಾಡ್ಬೇಕಲ್ಲ, ಅದನ್ನ ಶೇಕಡ ಐವತ್ತರಷ್ಟು ನಾವು ಈಗಾಗಲೇ ಮಾಡ್ಲಿಕ್ಕೆ ಬಂದಿದ್ದೀವಿ. ಈ ರೀತಿಯಾಗಿ ಏನಿರ್ತದೆ, ಒಂದು ಗ್ರಾಮ panchayat ವ್ಯಾಪ್ತಿಯಲ್ಲಿ ಅನೇಕ ಯೋಜನೆಗಳದಾವೆ. ಕೇವಲ nrega ಯೋಜನೆ ಒಂದೇ ಅಲ್ಲ, ಹೌಸಿಂಗ್ ಯೋಜನೆ ಇದೆ, S B M Swachh Bharat mission ಇದೆ, ಅದೇ ರೀತಿಯಾಗಿ ಈ ಕರ ವಸೂಲಿ ಯೋಜನೆ ಇದೆ. ಆನಂತರ ಬೇರೆ ಬೇರೆ ಜನ ಇಲ್ಲಿ ಬೇರೆ ಬೇರೆ ಕೆಲಸಕ್ಕೆ ಪ್ರಮಾಣ ಪತ್ರಗಳನ್ನು ಪಡೀಲಿಕ್ಕೆ ಬಂದಿರ್ತಾರೆ. ಪಿ ಡಿ ಒ ಒಬ್ಬರು, ಡಿ ಒ ಒಬ್ಬರೇ, ಊರು ಜನ ಸಾವಿರ ಹನ್ನೆರಡು ನೂರು ಜನ ಇರ್ತಾರೆ. ಅವರೆಲ್ಲರೂ ಕೂಡ ಅವ್ರ ಕೆಲಸಕ್ಕೆ ಇಲ್ಲಿ ಬಂದಿರ್ತಾರೆ. ಅವ್ರು ಬಂದ ಹೊತ್ನ್ಯಾಗ ನಾವು ಎಲ್ಲನೂ ಒಮ್ಮೆ ಮಾಡ್ಲಿಕ್ಕಾಗಲ್ಲ. ಈ nrega ಒಂದೇ ಯೋಜನೆ ಇದೆಯಪ್ಪ ಗ್ರಾಮ ಪಂಚಾಯತಿಯಲ್ಲಿ ಅಂದರೆ ಒಂದೇ ಮಾಡ್ಬೋದು. ಇನ್ನು ಮೇಲ್ಮಟ್ಟಕ್ಕೆ ಹೋದಂಗೆ ಒಂದೊಂದು ಯೋಜನೆಗೆ ಒಂದು ಎಂಟು ಹತ್ತು ಜನ ಸಿಬ್ಬಂದಿ ಇರ್ತಾರೆ. ನಮ್ಮಲ್ಲಿ ಎಲ್ಲ ಯೋಜನೆಗಳನ್ನು ಸೀಮಿತ ಮಾನವ ಸಂಪನ್ಮೂಲದಲ್ಲಿ ನಾವು ಮಾಡಬೇಕಾಗಿದೆ. ಮಾಡೋದ್ರಿಂದ ಏನಾಗ್ತದೆ, ಇಲ್ಲಿ ಸ್ವಲ್ಪ ಬಹಳಷ್ಟು ಕೆಲಸಗಳಿರೋದ್ರಿಂದ ಸ್ವಲ್ಪ ಎಲ್ಲರೂ ಸ್ವಲ್ಪ ಸಾವಧಾನದಿಂದ ನಮ್ಮ ಸೇವೆಯನ್ನು ಪಡಿಬೇಕಾಗ್ತದೆ. ಹೌದು, ನಾವು ಹೆಚ್ಚುವರಿ ಡಿ ಒನ ಕೇಳಿದ್ವಿ ನಮ್ಮ ಸಂಘದಿಂದ. ಇನ್ನು ಹೆಚ್ಚುವರಿ ಡಿ ಒ ಒಂದು ಪೋಸ್ಟ್ ಕ್ರಿಯೇಟ್ ಆದರೆ, ಈಗ ನೋಡಿರಿ, ಬೆಳಗ್ಗೆಯಿಂದ ಇವತ್ತಿಂದ ಹೇಳ್ತೇನೆ ನಿಮ್ಗೆ, ಬೆಳಗ್ಗೆಯಿಂದ ಒಬ್ಬರು ಮರಣ ಪ್ರಮಾಣ ಪತ್ರನ ಕೇಳಲಿಕ್ಕೆ ಬಂದರು, ಅದು ನಾವು ಸಾಫ್ಟ್ವೇರಲ್ಲೇ ಕೊಡಬೇಕಾಗ್ತದೆ. ಒಬ್ಬನೇ ಡಿ ಒ ಇದ್ದಾನೆ. ಆನಂತರ ನೆಕ್ಸ್ಟ್ ಮತ್ತೊಬ್ಬರು ಆಸ್ತಿ ಬದಲಾವಣೆಗಾಗಿ ಬಂದರು, ಅದನ್ನು ನಾವು ಮಾಡಬೇಕಾಗ್ತದೆ, ಈ ಸ್ವತ್ತಿನಲ್ಲಿ ಮಾಡಬೇಕಾಗ್ತದೆ, ಅದನ್ನು ಮಾಡಿಕೊಡ್ಬೇಕಾಗ್ತದೆ. ಆನಂತರ ಕೂಲಿಕಾರರು ಬಂದರು, ಅವ್ರದ್ದು ಸಹ ವರ್ಕ್ ಕ್ರಿಯೇಟ್ ಮಾಡಿ ನಾವು ಬೇರೆ ಹಂತಕ್ಕೆ ಕಳಿಸ್ಬೇಕಾಗ್ತದೆ. ಎನ್ ಎಮ್ ಆರ್ ಇದ್ದರೆ ಎನ್ ಎಮ್ ಆರ್ ಅವ್ರಿಗೆ ಡಿಮಾಂಡ್ ಮಾಡಬೇಕಾಗ್ತದೆ, ಅದನ್ನು ಒಬ್ಬರೇ ಮಾಡಬೇಕು. ಆನಂತರ ಮುಂದೆ ತಾಲೂಕ್ ಪಂಚಾಯತಿಯಿಂದ ಒಂದು ಮಾಹಿತಿಯನ್ನು ಕೇಳ್ತಾರೆ. ಇವತ್ತು ಆ್ಯಕ್ಷನ್ ಪ್ಲ್ಯಾನ್ ಮಾಡಲಿಕ್ಕೆ ನಮಗೆ ಒಂದು ಮೀಟಿಂಗ್ ಇದೆ, ಆ ಮೀಟಿಂಗ್ನು ಡಿ ಒ ಮತ್ತು ಪಿ ಡಿ ಒ ಹೋಗಿ ಅಟೆಂಡ್ ಮಾಡಬೇಕು. ಆಮೇಲೆ ನನಗೆ ಮೇಲಾಗಿ ಎರಡು ಪಂಚಾಯತಿ, ಎರಡು ಪಂಚಾಯತಿಲಿ ಎಲ್ಲ ವಿಷಯಗಳನ್ನು ನೋಡಲಿಕ್ಕೆ ಆಗಲ್ಲ, ಸ್ವಲ್ಪ ಕಷ್ಟ ಆಗ್ತದೆ. ಅದಕ್ಕೆ ಸ್ವಲ್ಪ ಸಾವಧಾನವಾಗಿ ನಾವು ಮಾಡ್ತಿರ್ತೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.